ನಮಸ್ತೆ ಸ್ನೇಹಿತರೆ, ಈಗಾಗಲೇ 4 ರಾಶಿಗಳ ಗುಣಲಕ್ಷಣ, ಅವರ ಸ್ವಭಾವದ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀನಿ. ಇದೀಗ ಮತ್ತೊಂದು ರಾಶಿಯ ಬಗ್ಗೆ ಮಾಹಿತಿಯನ್ನ ನೋಡ್ತಾ ಹೋಗೋಣ. ಈಗಾಗಲೇ ಹೇಳ್ದಂಗೆ ನನ್ನ ಅನುಭವಕ್ಕೆ ಬಂದಂತೆ ಮತ್ತು ಕೆಲ ಅಧ್ಯಯನಗಳ ಪ್ರಕಾರ ಸಂಗ್ರಹಿಸಿ ನೀಡ್ತಾ ಇರುವ ಮಾಹಿತಿ ಇದಾಗಿದೆ. ಇವತ್ತು ರಾಶಿ ಚಕ್ರದ 5ನೇ ರಾಶಿ ಸಿಂಹರಾಶಿಯ ಬಗ್ಗೆ ಮಾತನಾಡ್ತಾ ಹೋಗ್ತೀನಿ. ಸಿಂಹರಾಶಿಯ ಅಧಿಪತಿ ಸೂರ್ಯ. ರಾಜಗ್ರಹ ಆಗಿರುವ ಸೂರ್ಯನಂತೆ ಸಿಂಹರಾಶಿಯವರು ರಾಜನಂತೆ ಬದುಕುವ ವ್ಯಕ್ತಿಗಳು. ರಾಶಿ ಚಿಹ್ನೆ ಸಿಂಹದಂತೆ ಇವರು ಗಾಂಭೀರ್ಯರು. ತಾವು ನಡೆದಿದ್ದೇ ದಾರಿ ಎಂಬಂತೆ ಗುಣ ಹೊಂದಿರ್ತಾರೆ. ಸಿಂಹರಾಶಿಯವರು ರೂಲರ್ ಅಂದ್ರೆ ಆಳುವವರು. ದೇವರು ನಾಯಕತ್ವದ ಗುಣವನ್ನ ಸಿಂಹರಾಶಿಯವರಿಗೆ ಜನ್ಮತಃ ನೀಡಿದ ವರವಾಗಿರುತ್ತೆ. ಉತ್ತಮ ನಾಯಕತ್ವದ ಈ ಗುಣದಿಂದಲೇ ಜನರು ಇವರಿಗೆ ಹೆಚ್ಚು ಆಕರ್ಷಿತರಾಗ್ತಾರೆ. ಎಲ್ಲಕ್ಕಿಂತ ಹೆಚ್ಚಾಗಿ ಈ ರಾಶಿಯಲ್ಲಿರುವವರು ಉತ್ಸಾಹ ಮತ್ತು ಆತ್ಮವಿಶ್ವಾಸವನ್ನ ಹೊಂದಿದ್ದು ಪ್ರತಿಯೊಬ್ಬರೂ ಇವರನ್ನ ನಂಬುವಂತೆ ಮಾಡುತ್ತೆ. ಹಾಗೆಯೇ ಸಿಂಹರಾಶಿಯವರು ಕರುಣಾಮಯಿಗಳು, ಉದಾರಿಗಳು, ಸ್ನೇಹಪರ ಜೀವಿಗಳು. ಯಾರಾದರೂ ಕಷ್ಟ ಅಂತ ಇವರ ಬಳಿ ಬಂದ್ರೆ ಏನ್ ಸಹಾಯ ಬೇಕಾದರೂ ಮಾಡಲು ಮುಂದಾಗ್ತಾರೆ. ಯಾವುದೇ ತ್ಯಾಗಕ್ಕೂ ರೆಡಿ ಇರುವ ವ್ಯಕ್ತಿತ್ವ ಇವರದ್ದು. ತಮ್ಮ ಪ್ರೀತಿ ಪಾತ್ರರ ಬಗ್ಗೆ ಅತಿ ಹೆಚ್ಚು ಕಾಳಜಿ ಹೊಂದಿರುವ ಇವರು ತಮ್ಮವರಿಗಾಗಿ, ತಮ್ಮ ಕುಟುಂಬಕ್ಕಾಗಿ ಸದಾ ಮಿಡಿಯುತ್ತಾರೆ, ಸದಾ ನಿಲ್ಲುತ್ತಾರೆ. ಸಿಂಹರಾಶಿಯವರು ಹಠಮಾರಿಗಳು ಹೌದು. ಈ ಸ್ವಭಾವದಿಂದಲೇ ಸಿಂಹರಾಶಿಯವರು ತಮ್ಮ ಗುರಿಗಳನ್ನ ಸಾಧಿಸುವವರೆಗೂ ವಿರಮಿಸುವುದಿಲ್ಲ. ಒಮ್ಮೆ ಏನನ್ನಾದರೂ ಮಾಡಲು ನಿರ್ಧರಿಸಿದರೆ ಇವರನ್ನ ಯಾರಿಂದಲೂ ತಡೆಯಲು ಸಾಧ್ಯವಿಲ್ಲ. ಇವರು ಹುಟ್ಟಿರುವುದೇ ಸಾಧಿಸಲಿಕ್ಕೆ. ಇವರು ಹೆಚ್ಚು ಧೈರ್ಯಶಾಲಿಗಳಾಗಿದ್ದು ಎಂಥದ್ದೇ ಸಮಸ್ಯೆ ಕಷ್ಟ ಬಂದರೂ ಸಕಾರಾತ್ಮಕ ಮನೋಭಾವದಿಂದಲೇ ಎಲ್ಲವನ್ನೂ ಎದುರಿಸುವ ಶಕ್ತಿ ಸಿಂಹರಾಶಿಯವರಲ್ಲಿದೆ. ಇನ್ನು ಇವರು ಎಷ್ಟೇ ಧೈರ್ಯವಂತರಾಗಿದ್ದರೂ ಕೆಲ ಸಂದರ್ಭಗಳಲ್ಲಿ ಭಾವುಕರಾಗಿ ಬಿಡುತ್ತಾರೆ. ಸಿಂಹರಾಶಿಯವರು ಉತ್ತಮ ಮಾರ್ಗದರ್ಶಕರೂ ಆಗಿದ್ದು ತಮ್ಮ ಮಾರ್ಗದರ್ಶನದಿಂದ ಇತರರನ್ನ ಸರಿದಾರಿಗೆ ತರುವ ಚಾಣಾಕ್ಷತನ ಇವರಲ್ಲಿರುತ್ತೆ. ಅಗತ್ಯ ಬಿದ್ದರೆ ಯಾವುದು ಸರಿ ಯಾವುದು ತಪ್ಪು ಅನ್ನೋ ಸಲಹೆಗಳನ್ನು ನೀಡೋ ಮೂಲಕ ಗೊಂದಲ ಇಕ್ಕಟ್ಟಿನಲ್ಲಿರುವ ವ್ಯಕ್ತಿಗೆ ಪರಿಹಾರ ಕಂಡುಕೊಳ್ಳಲು ಸಹಾಯ ಮಾಡ್ತಾರೆ. ಇವರ ಮಾತಿನಿಂದ ಜನ ಪ್ರಭಾವಿತರಾಗ್ತಾರೆ ಕೂಡ. ಅಂತಹ ಪ್ರಾಬಲ್ಯವನ್ನ ಸಿಂಹರಾಶಿಯವರು ಹೊಂದಿರುತ್ತಾರೆ. ಇನ್ನು ಸಿಂಹರಾಶಿಯವರದ್ದು ಸ್ಥಿರ ಸ್ವಭಾವ. ಒಮ್ಮೆ ತೆಗೆದುಕೊಂಡ ನಿರ್ಧಾರವನ್ನ ಎಂದಿಗೂ ಬದಲಾಯಿಸುವುದಿಲ್ಲ. ಶಿಸ್ತುಬದ್ಧ ಜೀವನವನ್ನ ರೂಢಿಸಿಕೊಂಡಿರುವ ಸಿಂಹರಾಶಿಯವರು ಸಮಯಕ್ಕೆ ಸರಿಯಾಗಿ ತಮ್ಮ ಕೆಲಸಗಳನ್ನು ಪೂರ್ಣಗೊಳಿಸಲು ಪ್ರಯತ್ನಿಸುತ್ತಾರೆ. ಎಷ್ಟೇ ಕಷ್ಟ ಆದರೂ ತಮ್ಮ ಕೆಲಸಕ್ಕೆ ಮತ್ತೊಬ್ಬರ ಸಹಾಯ ಕೇಳದೆ ತಾವೇ ಅದನ್ನ ಪೂರೈಸುತ್ತಾರೆ. ಹಾಗಾಗಿ ವೃತ್ತಿ ಜೀವನದಲ್ಲಿ ಉನ್ನತ ಸ್ಥಾನಕ್ಕೇರಲು, ಉನ್ನತ ಹುದ್ದೆಗಳನ್ನು ಅಲಂಕರಿಸಲು ಅರ್ಹರಾಗಿರ್ತಾರೆ. ಇನ್ನು ಸಿಂಹರಾಶಿಯವರು ಕೋಪಿಷ್ಠರು. ಕೋಪದಲ್ಲಿದ್ದಾಗ ಇವರನ್ನ ಕಂಟ್ರೋಲ್ ಮಾಡುವುದು ತುಂಬಾ ಕಷ್ಟ. ಕೋಪದಲ್ಲಿ ತಮ್ಮ ಸಹನೆ ಕಳೆದುಕೊಂಡು ಎದುರಿಗೆ ಯಾರಿದ್ದಾರೆ ಅನ್ನೋದನ್ನು ನೋಡದೆ ಮುಖದ ಮೇಲೆ ಹೊಡೆದ ಹಾಗೆ ಮಾತನಾಡಿ ಬಿಡ್ತಾರೆ.
ಸಿಂಹರಾಶಿಯವರು ತಮ್ಮ ನಿರ್ಧಾರಕ್ಕೆ ಕಟಿಬದ್ಧರಾಗಿರ್ತಾರೆ. ಇದು ಕೆಲ ಸಂದರ್ಭಗಳಲ್ಲಿ ಅವರಿಗೆ ಸಮಸ್ಯೆಯನ್ನು ತಂದೊಡ್ಡಬಹುದು. ಮಾತನಾಡೋಕೆ ಶುರು ಮಾಡಿದ್ರೆ ಎದುರು ಇರುವವರಿಗೆ ಬೇಸರವಾಗುವಷ್ಟು ಮಾತನಾಡ್ತಾರೆ. ಎಷ್ಟೋ ಬಾರಿ ಇವರು ತಾವೇ ಸರಿ, ಬೇರೆಯವರು ತಪ್ಪು ಎಂಬ ಭಾವನೆಯನ್ನ ಇಟ್ಕೊಂಡಿರ್ತಾರೆ. ಇದರಿಂದ ಟೀಕೆಗೂ ಕೂಡ ಗುರಿಯಾಗ್ತಾರೆ. ಮತ್ತೊಬ್ಬರಿಗೆ ಸಹಾಯ ಮಾಡುವ ಮೂಲಕ ಕೆಲ ಸಂದರ್ಭಗಳಲ್ಲಿ ಇವರೇ ಸಂಕಷ್ಟಕ್ಕೆ ಸಿಲುಕುವ ಸಾಧ್ಯತೆಯೂ ಇದೆ. ಜನರಿಂದ ಅತಿಯಾದ ಅಟೆನ್ಷನ್ ಬಯಸುವ ಇವರ ಗುಣ ಕೆಲವು ಸಂದರ್ಭಗಳಲ್ಲಿ ಜನರಿಗೆ ಕಿರಿಕಿರಿಯನ್ನ ಮತ್ತು ನೋವನ್ನ ಕೂಡ ಉಂಟು ಮಾಡಬಹುದು.